ನಾನು ಹೇಳಿದೆ ದೇವೇಗೌಡರಿಗೆ, ದೇವೇಗೌಡರಿಗೆ ಈಗ ಬಿಜೆಪಿ ಜೊತೆ ಸೇರ್ಕೊಂಡ್ಬಿಟ್ಟಿದ್ದೀರಿ, ಇದು ಒಂದು ಅಪವಿತ್ರ ಅಪವಿತ್ರ ಅಲಯನ್ಸ್ ಹೊಂದಾಣಿಕೆ, ಆ ಸೆಕ್ಯುಲರ್ ಅನ್ನೋ ಪದ ತೆಗೆದಾಕ್ಬಿಟ್ರಿ, ಮರ್ಯಾದೆ ಹೋಯ್ತದೆ ಅಂತ ಹೇಳಿದೆ ನಾನು. ಹೇಳ್ಬೇಕಾ ಬೇಡ? ಹೇಳ್ಬೇಕಾ ಬೇಡ? ಇದು ಹೇಳಿದ್ರೆ Siddaramaiah ನಿಗೆ ಗರ್ವ ಬಂದ್ಬಿಟ್ಟಿದೆ, ಆ ಗರ್ವ ಭಂಗ ಮಾಡ್ತೇನೆ ಅಂತ ಶಬ್ದ ಮಾಡ್ತಾರೆ. ಸರಿನಾ ಇದು? ಹ ಸರಿನಾ? ಗರ್ವನೇ ಇಲ್ಲ ನನಗೆ, ಗರ್ವ ಭಂಗ ಮಾಡ್ತಾರೆ. ಆ ನನಗೆ ಮುಖ್ಯಮಂತ್ರಿ ಆದಾಗಲೂ ಹಿಂಗೆ ಇರ್ತೀನಿ. ಈಗ ಈ ಕ್ಷೇತ್ರದಲ್ಲಿ ನಾನು ಚುನಾವಣೆ ನಿಂತಿದ್ದೆ ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ, ಎರಡ್ ಸಾವಿರದ ಆರು ಬೈ ಎಲೆಕ್ಷನ್ ನಿಂತಿದ್ದೆ. ಬೈ ಎಲೆಕ್ಷನ್ ನಿಂತಿದ್ದೆ. ಏನ್ ನನ್ನ ಸೋಲ್ಸಕ್ಕೆ ದೇವೇಗೌಡರು, ಕುಮಾರಸ್ವಾಮಿ, ಯಡಿಯೂರಪ್ಪ ಪ್ರಯತ್ನ ಮಾಡದ್ದೇ ಮಾಡದ್ದು. ಆದರೆ ನೀವೆಲ್ಲ ಕೈ ಹಿಡಿದ್ರಿ ನನಗೆ. ಇದೇ ಕ್ಷೇತ್ರ, ಈ ಕಡೆ ಮಂಚೇಗೌಡನ ಕೊಪ್ಪಲು, ಈ ಕಡೆ ಕುಂಬಾರ ಕೊಪ್ಪಲು, ಇದು ಸೆಂಟ್ರು ಇದು. ನನಗೆ ನೀವೆಲ್ಲ ಕೈ ಹಿಡಿದ ಹೊತ್ತಿಗೆ ಇವತ್ತು ಎರಡು ಸಾರಿ ಕರ್ನಾಟಕದ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು. ಒಂದು ವೇಳೆ ಎರಡ್ ಸಾವಿರದ ಆರರಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ನೀವು ಕೈ ಹಿಡಿದೇ ಹೋಗಿದ್ರೆ ನನ್ನ ರಾಜಕೀಯ ಭವಿಷ್ಯನೇ ನಿರ್ನಾಮ ಆಯ್ತಿತ್ತು ಅಲ್ವಾ? ನಾವು ದೇವೇಗೌಡರಿಗೆ ವೈಯಕ್ತಿಕವಾಗಿ ಯಾವ ದ್ವೇಷನೂ ಇಲ್ಲ, ರಾಜಕೀಯವಾಗಿ ಅಷ್ಟೇನೆ. ನೀವು ತಗೊಳ್ತಕ್ಕಂಥ ನಿರ್ಣಯಗಳು ಸರಿ ಇಲ್ಲ ಗೌಡ್ರೆ. ನಿಮ್ ನಿರ್ ನೀವು ತಗೊಳ್ತಕ್ಕಂಥ ನಿರ್ಣಯ ಗೊತ್ ನಿರ್ಣಯಗಳ ವಿರುದ್ಧವಾಗಿದ್ದೀವಿ ಹೊರತು ನಿಮಗೆ ನಿಮ್ಮ ಮಕ್ಕಳಿಗೆ ವಿರುದ್ಧ ಇಲ್ಲ, ವೈಯಕ್ತಿಕವಾಗಿ ವಿರುದ್ಧ ಇಲ್ಲ. ಯೋಚನೆ ಮಾಡಿ, ಯೋಚನೆ ಮಾಡಿ, ತೀರ್ಮಾನ ಮಾಡಿ. ಹರೀಶ್ ಗೌಡನಿಗೆ ಅನ್ಯಾಯ, ನನಗೆ ಅನ್ಯಾಯ, ಈ ಥರ ಬೇಕಾದಷ್ಟು ಜನರಿಗೆ ಅನ್ಯಾಯ. ಈಗ ಕೇಳಿ, ಈಗ ಅವ್ರು ಯಾರವರು ಹರೀಶ್ ಗೌಡನಿಗೆ ತಪ್ಪಿಸ್ಬಿಟ್ಟು ಟಿಕೆಟ್ ಕೊಟ್ಟಿದ್ರಲ್ಲ ಯಾರು? ರಂಗಪ್ಪ. ರಂಗಪ್ಪನೇ ಕೇಳಿ ಅಪ್ಪ, ರಂಗಪ್ಪನಿಗೆ ಟಿಕೆಟ್ ಕೊಟ್ಬಿಟ್ಟು ಅವನು ಕೈ ಬಿಟ್ಬಿಟ್ರು ಹೊತ್ತಿಗೆ ಪಾಪ. ಇವರು ಎಲ್ಲ ಹೆಂಗೆ ಅಂತಂದ್ರೆ ಬಳಸ್ಕೊಳ್ಳೋದು ಎಸ್ಬಿಡೋದು, ಬಳಸ್ಕೊಳ್ಳೋದು ಎಸ್ಬಿಡೋದು, ಇದೇ ಕೆಲಸ ರಾಜಕಾರಣದಲ್ಲಿ ಮಾಡ್ಕೊ ಬರ್ತಾ ಇದ್ದಾರೆ, ಇದೇ ಕೆಲಸ. ಆದ್ರಿಂದ.